ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಬಿಡು, ನಾನು ಹಾಕ್ಕೊತೀನಿ. ಇವತ್ತಿನ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಏಯ್ಟ್ ಏಯ್ಟ್ ತರ್ಟಿ ಆಗಿದೆ. ಸೊ ಅಡುಗೆ
ಅಲ್ಲ, ನೈನ್ ತರ್ಟಿ ಬಿಗ್ ಬಾಸ್ ಬರುತ್ತೀಗ.
ಇನ್ನೂ ಅರ್ಧ ಗಂಟೆ ಇದೆ.
ಅಲ್ಲಿ ನೋಡಮ್ಮ.
ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಮನೆಗೆ ಒಂದು ಥ್ರೆಡ್ಮಿಲ್ ಬಂದಿದೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ರೆಸಿಪಿ ಮಾಡಿದ್ದೀನಿ ಒಂದು ಯೂಟ್ಯೂಬಲ್ಲಿ, ನಾನು ಬೇರೆ ಕಡೆ ನೋಡಿಕೊಂಡೇ ಮಾಡಿದ್ದು. ಹೆಸ್ರು ಕಾಳ್ದು ಸಾಂಬಾರು ಥರ ಮಾಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ ಟೇಸ್ಟು. ನಮ್ಮ ಹಸ್ಬೆಂಡ್ಗೆ ಹಾಕ್ಕೊಟ್ಮೇಲೆ ಅವರೇನಾದರೂ ಓಕೆ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಹೇಗೆ ಮಾಡೋದು, ಏನೇನು ಹಾಕೋದು ಅಂತ ತೋರಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ.
ಹೋಟ್ಲಲ್ಲಿ ಹೋಟ್ಲಲ್ಲಿ ತರಿಸ್ತೀವಿ ಅಂತ ಹೇಳ್ತಿದ್ರು ಗೈಸ್.
ಹ್ಞೂ ಕಾಯ್ತಾ ಇದ್ಲು ಪಾಪ ಇವಳು, ಹಿಡ್ಕೊ. ಹೋಟ್ಲಲ್ಲಿ ತರಿಸ್ತಾರೆ ಅಂತ ಕಾಯ್ತಿದ್ಲು. ಏನು ಮಾಡೋದು, ಕ್ಯಾನ್ಸಲ್ ಅಂತ
ಹ್ಞೂ ಮಾ, ನೀನು ಇನ್ಮೇಲೆ ಬ್ಯಾಕ್ ಕ್ಯಾಮ್ರಾದಲ್ಲೇ ಹಿಂಗೆ ಹಿಡ್ಕೊಂಡು ವಿಡಿಯೋ ಮಾಡಮ್ಮ.
ಹೋಟ್ಲಲ್ಲಿ ತರಿಸ್ತಾರೆ ಅಂತ ವೆಯ್ಟ್ ಮಾಡ್ತಿದ್ಲು ಗೈಸ್ ಇವಳು, ಹೋಟ್ಲಲ್ಲಿ ಏನಾರು ತರ್ತಾರೆ ಅಂತ. ಈಗ ಮನೇಲೇ ಮಾಡ್ತಾ ಇರೋದಕ್ಕೆ ಅವಳಿಗೆ ಒಂಥರ ಪಾಪ ತಡ್ಕೊಳಕ್ಕಾಗ್ತಿಲ್ಲ ಮನೆ ಊಟ ಅಂತ. ಹೋಟ್ಲದೊಂದಿದ್ರೆ ಹಿಂಗೆ ಅಂತ ತಿಂದ್ಬಿಡವಳು.
ಹಿಂಗಿರ್ತಿತ್ತು.
ಹ್ಞೂ
ಇದ್ಯಾವುದೋ ಒಗ್ಗರಣೆ ಹಾಕೊಂಡು ಅದಕ್ಕೆ ನೀರು ಹಾಕೊಂಡು ಅದೇನು ಮಣ್ಣು ಕಲರ್ ಮಣ್ಣು ಕಲರ್ ಇದೆ.
ಹುಣಸೆಹಣ್ಣಿನ ರಸ, ನೀ ಹುಣಸೆಹಣ್ಣು ಹುಣಸೆಹಣ್ಣಿನ ರಸ ಹಾಕಿದ್ರೇ ಸಾಂಬಾರು ಟೇಸ್ಟ್ ಬರೋದು ಅದಕ್ಕೆ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ. ಸಾಂಬಾರು ಆದಮೇಲೆ ಅಡುಗೆ ಹೇಗಿದೆ ಅಂತೆಲ್ಲ ಕೇಳ್ತೀನಿ.
ಸ್ಮೆಲ್ ಬೇಳೆ ಸಾರು ಥರ ಬರ್ತೈತೆ ಅಷ್ಟೇ ಗೈಸ್.
ಹಂಗೆ ಥ್ರೆಡ್ಮಿಲ್ದು ಅವ್ರು ಬಂದು ಇನ್ಸ್ಟಾಲೇಷನ್ ಮಾಡಿದ್ದು ಪ್ಲಸ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ ನೋಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ ಕೇಳ್ಕೊತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ಈಗ ಊಟ ಮಾಡೋ ಟೈಮ್.
ನೋಡಿಸ್ತೀನಿ ನೋಡಿ ಗೈಸ್, ಇದೇ ಒಗ್ಗರಣೆ.
ಒಗ್ಗರಣೆ ಹಾಕ್ತಾಯಿದ್ದೀನಿ.
ಏ
ಒಗ್ಗರಣೆ ಹಾಕಿ ಸಾಂಬಾರಿಗೆ ಮಿಕ್ಸ್ ಮಾಡೋದು.
ಅದು ಸಾಂಬಾರು, ಇದು ಒಗ್ಗರಣೆ, ಇದೇನೋ ನೀರು, ಹುಣಸೆ ಹಣ್ಣಿನ ನೀರು.
ಹುಣಸೆಹಣ್ಣು
ಏನೋ ಹೊಸ ಹೊಸ್ದಾಗಿ ಏನೇನೋ ತರ್ಸ್ಕೊಂಬಿಟ್ಟು ನೋಡಿ ಗೈಸ್ ನಮ್ಮಮ್ಮ.
ಇಲ್ಲಿ ನೋಡಿ.
ವಾ, ಇಲ್ಲೆಲ್ಲ ಯಾವುದು ಪ್ಲಾಸ್ಟಿಕ್ ಇಟ್ಟಿದ್ರು ಗೈಸ್ ನಮ್ಮಮ್ಮ.
ಹ್ಞೂ
ಇದೇ ನಮ್ಮ ಹಿಂಗೆ ಇಟ್ಟಿದ್ಯಾ ಇದೆಲ್ಲ ಯಾವಾಗಮ್ಮ?
ಚೆನ್ನಾಗಿದೆ ಅಲ್ಲ ನೋಡೋಕ್ಕೆ?
ಹ್ಞೂ ಇದೊಂದು ತೆಗಿ, ಚೆನ್ನಾಗಿ ಕಾಣಿಸ್ತಾ ಇದೆ.
ಅದು ಖಾಲಿ ಆಗುತ್ತೆ, ಆಮೇಲೆ ತೆಗಿತೀನಿ.
ಹ್ಞೂ ಹ್ಞೂ ಎಲ್ಲ ಪ್ಲಾಸ್ಟಿಕ್ ಇಟ್ಟಿದ್ರು ನಮ್ಮಮ್ಮ.
ಚೆನ್ನಾಗಿದೆ ಅಲ್ಲ? ಹ್ಞೂ ಹ್ಞೂ
ಇಲ್ಲಿ ಇದೇನೋ ಇತ್ತು ಅಲ್ವಾ ಇಲ್ಲಿ
ಕಡಲೆ ಬೀಜ, ಕಡಲೆಬೇಳೆ. ಅಲ್ಲಿ ಇದಿತ್ತು, ಏನು ಹಾರ್ಲಿಕ್ಸ್ ಬೂಸ್ಟ್ ಇತ್ತು, ಅದನ್ನ ಇಲ್ಲೇ ಗ್ಲಾಸ್ಗೆ ಇಲ್ಲ ಹಾಕಿಟ್ಟಿದ್ದೀನಿ.
ಹಾರ್ಲಿಕ್ಸ್ ಬೂಸ್ಟ್.
ಅದು ಇಡ್ಸಲ್ಲ, ಅದಕ್ಕೆ ಚಿಕ್ಕದಲ್ಲ, ಅದು ಮೇಲೆ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಕಡಲೆಬೇಳೆ ಕಡಲೆ ಬೀಜ ಒಗ್ಗರಣೆಗೆ ಯಾವಾಗ ಯೂಸ್ ಮಾಡ್ತೀವಲ್ಲ, ಅದು ಬೇಗ ಸಿಗ್ಬೇಕು ಕೈಗೆ ಅಂತ ಇಲ್ಲೇ ಇಟ್ಕೊಂಡಿದ್ದೀನಿ.
ಹಾಂ, ಅದ್ರ ಪಕ್ಕದ್ದು
ಅದು ಚಕ್ಕೆ.
ಚೇಕಿ.
ಹ್ಞೂ
ಇಲ್ಲಿ ನೋಡಿ ಗೈಸ್, ನಮ್ಮಮ್ಮ ಎಲ್ಲ ಕ್ಲೀನಾಗಿ ಸೆಟ್ ಮಾಡ್ಕೊಂಡವ್ರೆ. ಕಾಂತಿ ಸ್ವೀಟ್ಸ್ ಬಾಕ್ಸ್ ತಕೊಂಡು
ಹ್ಞೂ ಅದೇನಕ್ಕೆ ಹಿಂಗೆ ಇಟ್ಟಿದ್ದೀನಿ ಅಂದರೆ ಒಂದು ಏನಾದರೂ ಎತ್ಕೊಳಕ್ ಹೋದ್ರೆ ಎಲ್ಲ ಬಿದ್ದುಬಿಡುತ್ತೆ.
ಬೀಳುತ್ತೆ ಅಂತ ಜಾರಿ.
ಇದು ಬಾಕ್ಸು ಸ್ವೀಟ್ ಬಾಕ್ಸ್ದು, ಇದು ಚೆನ್ನಾಗಿತ್ತು.
ಹ್ಞೂ
ಇದು ಬಂದು ಮೆ ಮೆಟಲ್ದಿದು.
ಹ್ಞೂ
ಸೊ ಇದರಲ್ಲಿ ನೀಟಾಗಿ ಫಿಟ್ಟಾಗಿ ಕೂತಿದೆ. ಹಿಂಗೆ ಎತ್ಕೊಂಡು ಯಾವ್ದು ಬೇಕು ಎತ್ಕೊಂಡು ಹಾಕೋದು, ಹಿಂಗೆ ಇಡೋದು.
ಹ್ಞೂ ಹ್ಞೂ
ಸಖತ್ತಾಗಿದೆ ಅಲ್ವಾ ಗೈಸ್ ನನ್ನ ಪ್ಲ್ಯಾನು?
ಆ ಕಾಂತಿ ಸ್ವೀಟ್ಸ್ ಹೆಸರು ಹಿಂದೆಗಡೆ ಕಾಣುತ್ತಾ? ಹಿಂದೆಗಡೆ ಮುಂದೆಗಡೆ ಎರಡು ಕಡೆ ಕಾಣುತ್ತಾ?
ಹ್ಞೂ, ಕಾಣುತ್ತೆ, ಸುತ್ತಲೂ ಕಾಣುತ್ತೆ ಗೈಸ್.
ಕಾಣದಿಲ್ದ ಕಡೆ ಇಕ್ಬೇಕಾಗಿತ್ತು.
ಇದು ದೀಪಾವಳಿ ಹಬ್ಬಕ್ಕೆ ಇವ್ರಿಗೆ ದಸರಾ ಕೊಡಲ್ಲ ಸ್ವೀಟ್ ಬಾಕ್ಸ್ ನಮ್ಮ ಹಸ್ಬೆಂಡ್ಗೆ. ದೀಪಾವಳಿ ಹಬ್ಬಕ್ಕೆ ಇದು ಸೋಂಪಾಪಡಿ ಪ್ಲಸ್ ಇದು ಹೆಸರು ಕಾಳ್ದು ಅದನ್ನು ಕೊಟ್ಟಿದ್ರು.
ಮೂಂಗ್ ದಾಲ್ ಬೇಯಿಸಿ ಹುರಿದು.
ಅದು ಇದೆ, ಇನ್ನೊಂದು ಸ್ವಲ್ಪ ಇದೆ, ತಿಂದು ಖಾಲಿ ಮಾಡ್ತಾರೆ. ನಮ್ಮ ಮನೇಲಿ ಏನು ಸ್ವೀಟ್ ವೇಸ್ಟ್ ಆಗೋದು.
ನೋಡಿ ಗೈಸ್, ನಮ್ಮಮ್ಮನ ಕಿಚನ್ ತೋರಿಸ್ತೀನಿ
ಎಲ್ಲ ನೀಟಾಗಿ ಸೆಟ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಮಾಡೋಣ.
ನೋಡಿ ಗೈಸ್, ಹೆಂಗೆ ಕಾಣಿಸ್ತಿದೆ
ಮನಿ ಪ್ಲ್ಯಾಂಟ್ ಚೆನ್ನಾಗಿ ಚಿಗುರುತ್ತಿದೆ, ಅಲ್ಲಿನೂ ಅಲ್ಲಿನೂ ಚಿಗುರ್ತೈತೆ.
ನೋಡಿ.
ಅದಕ್ಕೆ ಇದಾಕಬೇಕು, ಕೆಳಗೆ ಹೋಗ್ತಾ ಇದೆ ಅದು.
ಅಮ್ಮ.
ಇನ್ಸ್ಟಾಲೇಷನಿಗೆ ಬಂದಿದ್ದರು, ಸೊ ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ನೋಡಿ. ಇಲ್ಲಿ ನನಗೇನು ಅನ್ನಿಸ್ತು ಅಂದರೆ ಇವರು ಬುಕ್ ಮಾಡೋದು ವೇಸ್ಟ್ ಅನ್ನಿಸ್ತು. ಯಾಕೆ ಅಂದರೆ ಈ ಎಲ್ಲ ಫಿಟ್ಟಿಂಗ್ ಇರುತ್ತೆ, ಜಸ್ಟ್ ಒಂದು ಎರಡು ಸ್ಟ್ಯಾಂಡ್ ಹಾಕಿದ್ದಾರೆ ಗೊತ್ತಾ ಅವ್ರು ಕೂತಿರೋ ಕಡೆ, ಅದೆರಡನ್ನೂ ಹಾಕಿ ಸ್ಕ್ರೂ ಫಿಟ್ ಮಾಡೋದಷ್ಟೇ. ಅದಕ್ಕೆ seven fifty rupees extra pay ಮಾಡಿದ್ದೀನಿ ನಾನು. ಅವ್ರು ಇನ್ನೊಂದು ಆನ್ ಮಾಡಿ ತೋರಿಸ್ಕೊಡ್ಬೇಕು. ಇನ್ಸ್ಟಾಲೇಷನ್ ಅಂದರೆ ಬರೀ ಅದೊಂದೇ ಅಲ್ಲ, ಈ ಬಟನ್ ಒತ್ತಿದ್ರೆ ಹಿಂಗಾಗುತ್ತೆ, ಇದು ಈ ಥರ, ಅದನ್ನು ಎಕ್ಸ್ಪ್ಲೈನ್ ಮಾಡಬೇಕು. ಅದನ್ನೇನು ಮಾಡಲಿಲ್ಲ ಅವರು ನಮಗೆ. ನಾನು ನಾನೇ ಕೇಳಿದೆ ಇದನ್ನ, ಹ್ಞೂ ಅದಕ್ಕೆ ಅದು, ಹ್ಞೂ ಇದಕ್ಕೆ ಇದು, ಇಷ್ಟೇ ಹೇಳಿದ್ರು. ಮತ್ತು ಈ ಕಡೆ ಎಂಡಲ್ಲಿ ಒಂದು ಚಿಕ್ಕದಾಗಿ ಎರಡು ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಅದೇನಕ್ಕೆ ಅಂದರೆ ಅದೇನಿಲ್ಲ ಹಂಗೇನೆ ಅಂದರು. ಆಮೇಲೆ ನಾನೇ ಬುಕ್ ಓದಿ ಅದು ಸ್ಟ್ಯಾಂಡ್ ಚಿಕ್ಕದಾಗಿ ಹಿಂದ್ಗಡೆ ಸ್ಟ್ಯಾಂಡ್ ಥರ ಕೊಟ್ಟಿದ್ದಾರೆ ಅವರು, ಅದನ್ನ ಓಪನ್ ಮಾಡಿ ನಾವು ನಿಲ್ಲಿಸ್ಬೇಕು ಅದನ್ನ. ಅದನ್ನು ಹೇಳಕ್ಕೆ ಬರಲಿಲ್ಲ ಅವ್ರಿಗೆ. ಸುಮ್ಮನೆ ಏನೋ ಎರಡು ಸ್ಕ್ರೂ ಹಾಕೋಕ್ಕೆ ಏಳ್ನೂರೈವತ್ತು ರೂಪಾಯಿ ವೇಸ್ಟ್ ಅನ್ನಿಸ್ತು. ನೀವು ಯಾರಾದರೂ ಬುಕ್ ಮಾಡಿದ್ರೆ ಆನ್ಲೈನಲ್ಲಿ ಇನ್ಸ್ಟಾಲೇಷನ್ ವೇಸ್ಟ್ ಅನ್ನಿಸುತ್ತೆ, ಮಾಡಿಸ್ ಮಾಡಬೇಡಿ ಯಾರೂ, ನೀವೇ ಮಾಡ್ಕೋಬೋದು ಆರಾಮಾಗಿ. ನಮ್ಮ ಹಸ್ಬೆಂಡ್ ಅಂದರು ಒಂದು ಮಾಡಿಲ್ಲ ಅಂದರೆ ನಾನೇ ಮಾಡ್ತಿದ್ದೆ ಅಂತ, ಮಾಡಿಬಿಟ್ಟಿದ್ದೀನಿ ಬಿಡು ಅಂತ. ಅದು ಕ್ಯಾನ್ಸಲ್ ಮಾಡೋಕ್ಕೂ ಬಂದಿಲ್ಲ. ಕ್ಯಾನ್ಸಲ್ ಮಾಡಿದರೆ ಅದು ಸೆವೆನ್ ಫಿಫ್ಟಿ ರುಪೀಸ್ ವಾಪಸ್ಸಾದರೂ ಬರೋದು, ಸುಮ್ಮನೆ ವೇಸ್ಟ್ ಅನ್ನಿಸ್ತು ನನಗೆ. ಸೊ ಇದೆಲ್ಲ ಫಸ್ಟ್ ಟೈಮ್ ಅಲ್ವಾ, ಅನುಭವ ಇರೋಲ್ಲ ನಮಗೆ. ಸೊ ನಮಗಾಗಿದ್ದ ಅನುಭವ ನಿಮ್ಮ ಹತ್ರ ಹಂಚ್ಕೊಂಡ್ರೆ ನೀವು ಯಾರಿಗೂ ಇದು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ನೀವೇ ಆರಾಮಾಗಿದೆ. ಎರಡು ಸ್ಟ್ಯಾಂಡ್ನೇ ಏನು ದೊಡ್ಡ ಕೆಲಸ ಏನಲ್ಲ ಗೈಸ್, ಎರಡು ಸೆಕೆಂಡ್ ಕೆಲಸ. ಸ್ಕ್ರೂ ಕೊಟ್ಟಿರ್ತಾರೆ, ಅದು ತೆಗ್ದು ನಾವು ಫಿಟ್ ಮಾಡ್ಕೋಬೇಕಷ್ಟೆ. ಅದರಲ್ಲೂ ಅದು ಲೆಫ್ಟ್ ಲೆಫ್ಟಿಗೆ ಯಾವುದು ರೈಟ್ ಯಾವುದು ಅಂತಲೂ ಬರೆದಿರ್ತಾರೆ. ಸೊ ಹಂಗಾಗಿ ಹಂಗನ್ನಿಸ್ತು ನನಗೆ, ವೇಸ್ಟ್ ಅನ್ನಿಸ್ತು ಬುಕ್ ಮಾಡಿದ್ದು. ಈಗ ಕೆಳಗಡೆ ಬಿಟ್ರಲ್ವ ಅವರು, ಈ ಕಡೆ ಚಿಕ್ಕದಾಗಿರೋ ಸ್ಟ್ಯಾಂಡ್ ಇದೆ, ನೆಲದ ಮೇಲೆ ಇಟ್ಬಿಟ್ಟಿದ್ದಾರೆ ಈ ಕಡೆ ಎಂಡಿಗೆ ಅವರು. ಹಿಂಗೇನಾ ಬರೋದು ಅಂದರೆ ಹ್ಞೂ ಅಂತಾರೆ. ಆಮೇಲೆ ನಾನು ಬುಕ್ ನೋಡಿ ನಾನು ಅದನ್ನು ಸರಿ ಮಾಡ್ಕೊಂಡಿದ್ದೀನಿ. ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದಿದ್ದು ಫಾರ್ಟಿ ತ್ರೀ ತೌಸಂಡು ಆಫರ್ ಇತ್ತು ಅಂಥೇಳಿ ನಾನು ಬುಕ್ ಮಾಡ್ಕೊಂಡಿದ್ದು. ಡೈಲಿ ವಾಕ್ ಮಾಡೋಕ್ಕೆ ಬೇಕು, ಮತ್ತು ಆಚೆ ಹೋಗೋಕ್ಕಾಗಲ್ಲ ಈ ಮಳೆ ಬಿಸಿಲಲ್ಲೆಲ್ಲ. ನಮಗೆ ಯಾವಾಗ ಫ್ರೀ ಟೈಮ್ ಇರುತ್ತೋ ಆವಾಗ ಒಂದು ಹತ್ತು ನಿಮಿಷ ವಾಕ್ ಮಾಡೋಣ ಅಂಥೇಳಿ ತರಿಸ್ಕೊಂಡಿದ್ದೆ ಗೈಸ್.
ಏನಪ್ಪ ನನ್ನ ಹೆಂಡತಿ ಇನ್ನೇನು ಸುಮ್ಮನೆ ಓಡೋದೇ ಆತಗೆ ಓಡ್ಬಿಡುತ್ತೆ ನಿಮ್ಮಪ್ಪ ಮನೆಗೆ, ಅದ್ರ ಮೇಲೆ ನಿಂತ್ಕೊಂಡು ಓಡ್ಬಿಡ್ತಾಗೆ. ಹಾ, ಗುಡು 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 ಅಂತ ಓಡು. ಎಷ್ಟು ದಿನದಲ್ಲಿ ಕರಗ್ತೀರಾ ಮಿಸ್ ಮಿಸಸ್ ರೂಪಾ ಸಂಜಯ್ ಅವರೇ? ಏನು ವಾಕ್ ಮಾಡ್ತಾ ಇರೋದೇನು ಇವಾಗ? ಹಾಂ, ಎಷ್ಟು ದಿನ ಅದಾದ್ಮೇಲೆ ಎಷ್ಟು ದಿನಕ್ಕೆ ಅದ್ರ ಮೇಲೆ ಬಟ್ಟೆ ಒಣಗಾಕಾಗತ್ತೆ ಅದು? ಯೂಶ್ವಲಿ ನಾನು ನೋಡಿದ್ದೀನಿ ಈ ವಾಕರ್, ಈ ಥ್ರೆಡ್ ಮಿಲ್ಲು, ವಾಕರು ಅಲ್ಲ, ಇದು ವಾಕರ್ ಸಿಗುತ್ತಲ್ಲ ಅದು, ಆಮೇಲೆ ಈ ಏನಂತಾರೆ ಎಲ್ಲ ಜಿಮ್ ಎಕ್ವಿಪ್ಮೆಂಟ್ಸ್ ತಗೊಂತಾರೆ ಮನೇಲಿ ಫುಲ್ ಜೋಶಲ್ಲಿ.
ವಾಕರ್
ಮೂರು ದಿನ ನಾಲ್ಕು ದಿನ ಏನು ಜೋಶಲ್ಲಿ ಓಡ್ತಾರೆ. ವಾಕ್ ಸೈಕಲ್ ಸೈಕಲ್ ಬರ್ತಾ ಗೊತ್ತಾ, ಸೈಕ್ಲಿಂಗ್ ಮಾಡೋದು, ಅದನ್ನು ತಗೊಂತಾರೆ. ಅದಾದಮೇಲೆ ಒಂದು ನಾಲ್ಕರಿಂದ ಐದು ದಿನ ಆದಮೇಲೆ ಒಂದು ನಾಲ್ಕರಿಂದ ಐದು ದಿನ ಆದಮೇಲೆ ಅದು ಬಟ್ಟೆ ಒಣಗಾಕ ಯೂಸ್ ಮಾಡ್ತಾರೆ.
ನಮ್ಮ ರೂಬಿ ಕಿಚನಿಗೆ ಬನ್ನಿ ಬೇಗ.
ಹಂಗೆ ಅದು ಇದು ಎಷ್ಟು ದಿನ ಆದಮೇಲೆ ಅದ್ರ ಮೇಲೆ ಬಟ್ಟೆ ಒಣಗಾಕ್ತೀಯಾ? ಅದೇನು ಮಾಡೋಕ್ಕಾಗಲ್ಲ ಬಿಡು, ಹೇರ್ ಸ್ಟೈಲ್ ಅದು ಅಣ್ಣಂದು ಹಂಗೆ. ಕೂದಲಿಲ್ಲ ಫಸ್ಟೇ, ಏನು ಮಾಡೋದು, ಎಲ್ಲ ಕೊಟ್ಟ ದೇವ್ರ ಕೂದಲು ಕಿತ್ಕೊಂಡ. ನಿನ್ನ ಜೊತೆ ಆಡಿ ಆಡಿ ನಿಂತ ಎಣಗಿ ಎಣಗಿ ಕೂದಲು ಉದ್ರಾಯ್ತಾಯ್ತು ನನಗೆ. ಏನಪ್ಪ ಮಾಡೋಣ?
ಹೇಗಿದೆ
ಥ್ರೆಡ್ ಮಿಲ್ಲು ಥ್ರೆಡ್ ಮಿಲ್ಲು ಥ್ರೆಡ್ ಮಿಲ್ಲು ಥ್ರೆಡ್ ಮಿಲ್ಲು ತಂದ್ಕೊಟ್ಟಾಯ್ತು. ಅದೇನು ಓಡ್ತೀವಿ ಓಡ್ಬಿಡತ್ಲಾಗೆ.
ಅದು? ಓಡಬೇಕು ಇನ್ನೊಂದಾಗಬೇಕು ಅಂತಲ್ಲ, ಮನೇಲೇ ಇರ್ತೀನಿ.
ಹಾಂ, ಮತ್ತೆ ಇನ್ನೇನಾಗಬೇಕು ಅಂತ
ಮೊದಲಾದರೆ ಓಡಾಡ್ತಿದ್ದೆ, ಈಗ ಎಲ್ಲೂ ಓಡಾಡಲ್ಲ, ಮನೇಲಿ ಇರ್ತೀನಿ. ಅಟ್ಲೀಸ್ಟ್ ಬೆಳಗ್ಗೆ ಒಂದು ಕಾಲು ಗಂಟೆ ಸಾಯಂಕಾಲ ರೋಡ್ ರೋಡ್ ಹೋಗ್ಲಾ, ರೋಡ್ ರೋಡ್ ಸುತ್ತಲಾ
ಯಾರು ಹೇಳಿದ್ ನಿನ್ನ ಮನೇಲಿರು ಅಂತ? ಹೋಗು ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗು, ಕಲಿ, ಏನಾದರೂ ಬಿಸ್ನೆಸ್ ಮಾಡು.
ಕೊಡು, ಒಂದು ಹತ್ತು ಲಕ್ಷ ಮಾಡ್ತೀನಿ.
ಹತ್ತು ಲಕ್ಷ ಏನು ಬಿಸ್ನೆಸ್ ಮಾಡೋಲ್ಲ, ಹತ್ತು ಲಕ್ಷ ಹಾಕೊಂಡು ಬಿಸ್ನೆಸ್ ಮಾಡ್ತಾರೆ ನಿನಗೆ.
ಹ್ಞೂ, ನನಗೆ ಹತ್ತು ಲಕ್ಷ ಬೇಕು, ಕೊಡು, ಮಾಡ್ತೀನಿ.
ಆಯಿತು ನಾಡು ಮಾಡು, ಆಯಿತು ನಾಳೆ ಲೋನ್ ತಗೊಡ್ತೀನಿ ಹತ್ತು ಲಕ್ಷ.
ಹ್ಞೂ ಹ್ಞೂ ನೀನು ಫಸ್ಟ್ ತಂದು ನನ್ನ ಕೈಲಿ ಕ್ಯಾಶ್ ಇಡು, ನಾನು ಮಾಡ್ತೀನಿ.
ಏನಾರ ನೀನು ಮಾಡ್ದೆ ಹೋಗ್ಬೇಕಲ್ಲ. ಹಾಂ ಮಾಡ್ತೀಯ?
ಹ್ಞೂ, ಪ್ರಾಮಿಸ್ ಮಾಡ್ತೀನಿ.
ಹೋಗು ಅಡುಗೆ ಮನೇಲಿ ಅಡುಗೆ ಮಾಡೋಗು ಫಸ್ಟು.
ತಗೊಂಬಂದು ಕೊಡು ಫಸ್ಟ್ ಹತ್ತು ಲಕ್ಷ.
ಅದೇನೋ ಅಂತಾರಲ್ಲ ಅಲ್ಲಿ ಆಯ್ಕೊಂಡು ಹೋಗೋರ್ನ
<laughs> ಮತ್ತೆ ಏನು ಕೇಳ್ತೀಯ ಇಲ್ಲದೆ ಇರೋದು?
ಡ್ಯಾಶ್ ಡ್ಯಾಶ್
ಹೆಂಗಿದೆ ಅದು? ಕರೆಕ್ಟ್ ಪ್ಲೇಸು ಸರಿಯಾಗಿದೆ ತಾನೇ ಅದು ಅಲ್ಲಿಗೆ?
ಪ್ಲೇಸ್ ಕರೆಕ್ಟ್ ಉಂಡಿ, ಬಟ್ ಅದನ್ನ ಹೆಂಗೆ ಏನು ಆಪರೇಟ್ ಮಾಡೋದು ಏನು ನಮ್ಗೇನು ತೋರಿಸ್ಲಿಲ್ಲ ಅವನು.
ಬಾ ನೀನು, ಬಂದರೆ ತಾನೇ ನೀನು ಹೋಗಿ ರೂಮ್ ಸೇರ್ಕೊತಾ ಇದೀಯ ಬಂದ ತಕ್ಷಣ.
ಯಾಕೆ ರೂಮ್ ಬಟ್ಟೆ ಬಿಚ್ಚಾಕದ್ ಬೇಡ, ಡ್ರೆಸ್ ಏನ್ ಮಾಡೋದು ಬೇಡವಾ, ಮಕ ತೊಳೆಯೋದ್ ಬೇಡವಾ?
ಅದೇ ಡ್ರೆಸ್ಸಲ್ಲೇ ನೋಡ್ಬಾ.
ಹಾಂ ಸರಿ ಆಯ್ತು ಬಾ, ಹಾಕು
ನಡಿ ನಡಿ, ಬಂದೆ.
ನಡಿ ಬಾ.
ಹತ್ತು ಸ್ಟಾರ್ಟ್ ಮಾಡು, ಸ್ವಿಚ್ ಹಾಕಲ್ಲಿ.
ಹಾಂ
ಅವ್ರಿಗೆ ಗೊತ್ತಿಲ್ಲ, ನೋಡೋಣ ಏನು ಮಾಡ್ತಾರೆ.
ಹ್ಞೂ
ಹಾಂ, ಸ್ಟಾರ್ಟ್ ಬಟನ್ ಒತ್ತು.
ಎಲ್ಲಿ ಸ್ಟಾರ್ಟ್ ಬಟನು
ಎಲ್ಲಿದೆ?
ಇದಾ?
ಹಾಂ,
ಅಮುಕ್ತೆ
ಅಯ್ಯೋ ಬತ್ ಆನೆ ಆಗ್ತಾಯಿಲ್ಲ ಯಾಕೆ?
ಏನು ಬತ್ತಾನೆಲ್ಲ ಇ ಸೆವೆನ್ ಅಂತ ಬತ್ತೈತೆ ಯಾಕೆ? ಹಾಂ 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 ಯಾಕೆ
ಸ್ಟಾರ್ಟ್ ಇದೆ ತಾನೆ ಅವಾಗಲೇ ಒತ್ತಿದ್ದು. ಯಾಕೆ ಬರ್ತಾ ಇಲ್ಲ?
ಏನು ಮಾಡ್ದೋ?
ಯಾ ಸುಮ್ ಕತೆ ಬಿಡ ನನಗೆ. ಏನೋ ಇರುತ್ತೆ ಇದ್ರಲ್ಲಿ, ಏನ್ ಅಷ್ಟು ಹೆಡ್ಡ ಅಲ್ಲ, ಅಯ್ಯೋ ಏನೋ ಮಾಡ್ಬಿಟ್ಟಿದ್ದೀರಾ ಕೆಡಿಸ್ಬಿಟ್ಟಿದ್ಯಾ ಅಂತ. ನನಗೆ ನಂಗೆ ಗೊತ್ತಿಲ್ವಾ ನಿನ್ ಬುದ್ಧಿ ಏನಕ್ಕೆ ಹಂಗಂತ ಇದೆಯಾ ಅಂತ.
ಆಯ್ತು ನೋಡೋಣ, ಅದೇನು ಮಾಡ್ತೀಯ ಮಾಡು. ಆಯಿತು, ಸ್ಟಾರ್ಟ್ ಮಾಡಿ ನೋಡೋಣ.
ನಾನು ಇಲ್ವಲ್ಲ, ನೋಡ್ಕೊಂಡಿಲ್ವಲ್ಲ. ಇದು ಮ್ಯೂಸಿಕ್, ಇದಿಷ್ಟು ಮ್ಯೂಸಿಕ್ದು
ಸೊ ಇದೊಂಥರ ಚೆನ್ನಾಗಿದೆ, ಯಾಕಂದರೆ ಮಧ್ಯ ಒಂದು ದೊಡ್ಡ ಬಟನ್ ಕೊಟ್ಟಿದ್ದಾರೆ, ಅದಕ್ಕೆ ಮ್ಯಾಗ್ನೆಟ್ ಥರ ಒಂದು ಇನ್ನೊಂದು ಸಪ್ರೇಟ್ ಬಟನ್ ಟೈಪ್ ಕೊಟ್ಟಿದ್ದಾರೆ. ಅದನ್ನು ಅದಕ್ಕೆ ಅಟ್ಯಾಚ್ ಮಾಡಿದಾಗ ಮಾತ್ರ ರನ್ ಆಗುತ್ತೆ, ಸ್ವಿಚ್ ಆನ್ ಮಾಡಿದ ತಕ್ಷಣ ರನ್ ಆಗಲ್ಲ. ಸೊ ಈ ಮಕ್ಕಳೆಲ್ಲ ಇದ್ದಾಗ ಏನಾಗುತ್ತೆ, ಸ್ವಿಚ್ ಆನ್ ಮಾಡಿದ ತಕ್ಷಣ ರನ್ ಆಗುತ್ತಲ್ಲ, ಏಟ್ ಆಗುತ್ತೆ. ಇದೊಂಥರ ಚೆನ್ನಾಗಿದೆ. ಇದು ನಾವು ಯಾವಾಗ ವಾಕ್ ಮಾಡ್ಬೇಕು ಅನಿಸುತ್ತೋ ಆವಾಗ ನಾವು ಅದನ್ನ ಅದಕ್ಕೆ ಟಚ್ ಮಾಡಿ ಹಾಕಿದಾಗ ಮಾತ್ರ ಅದು ಆನ್ ಆಗೋದು. ಸೊ ಹಂಗಾಗಿ ನನಗೆ ಇಷ್ಟ ಆಯಿತು. ಇನ್ನೊಂದು ಮ್ಯೂಸಿಕ್ದೆಲ್ಲ ಇದೆ, ಅದು ಹೆಂಗೆ ಏನು ಅಂತ ಗೊತ್ತಿಲ್ಲ ಸರಿಯಾಗಿ. ನಮ್ಮ ಹಸ್ಬೆಂಡ್ ಇನ್ನೂ ಫ್ರೀ ಟೈಮ್ ಇದ್ದಾಗ ಅದು ನೋಡಿ ಬುಕ್ಕೆಲ್ಲ ನೋಡಿಬಿಟ್ಟು ಇದು ಮಾಡಬೇಕು. ಅವ್ರು ಬಂದವ್ರು ಏನೂ ನಮಗೆ ಎಕ್ಸ್ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಈ ವೈರ್ ಕೊಟ್ಟಿರೋದು ಅದಕ್ಕೆ ಇದಕ್ಕೆ ಅಷ್ಟೇ ಹೇಳ್ಬಿಟ್ಟು ಹೋಗ್ತಾಯಿದ್ರು. ಕಂಪ್ಲೇಂಟ್ ಮಾಡಬೇಕು ನಾನು ಅಮೆಝಾನ್ಗೆ, ನಮ್ಮ ಹಸ್ಬೆಂಡ್ಗೆ ಹೇಳಿ ಕಂಪ್ಲೇಂಟ್ ಮಾಡಿಸ್ಬೇಕು. ಸೊ ಈಗ ಅವರು ನೋಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ವಲ್ಲ, ಜಿಮ್ ಯಾವತ್ತೂ ಹೋಗಿಲ್ಲ ಅವರು. ಸೊ ಹಂಗಾಗಿ ಚೆಕ್ ಮಾಡ್ತಾಯಿದ್ದಾರೆ, ಯಾಕೆ ಬರ್ತಾಯಿಲ್ಲ. ನಾನು ಸುಮ್ಮನೆ ಅವ್ರಿಗೆ ಯಾಮಾರಿಸ್ತಾ ಇದ್ದೀನಿ, ಯಾಕೋ ಬರ್ತಾಯಿಲ್ಲ, ಹಾಳು ಮಾಡಿದ್ಯಾ ನೀನು ಅಂತ. ಅದಕ್ಕೆ ನಗ್ತಾಯಿದ್ರು ಅವ್ರು, ನೀನೇನೋ ಕಿತಾಪತಿ ಮಾಡಿರ್ತೀಯ ಅಂತ. ಸೊ ಆಮೇಲೆ ಲಾಸ್ಟಿಗೆ ನಾನೇ ಹಾಕ್ಕೊಟ್ಟೆ.
ಟ್ಯಾಗು. ಹ್ಮ್ ಓಕೆ, ಈಗ ಸ್ಟಾರ್ಟ್ ಕೊಡೋದಾ?
ಹ್ಞೂ ನಾನು ಇಷ್ಟೇ ನಡೆಯೋದು.
ಹ್ಞೂ ಚೆನ್ನಾಗೈತೆ.
ಫಾಸ್ಟ್ ಆಯ್ತಾ ಜಾಸ್ತಿ?
ಫಾಸ್ಟ್ ಸ್ಲೋ ಆದರೆ ಇದು ಮಾಡ್ಕೊತೀನಿ ನಿಮಗೆ. ಏ ನಮಗೇನು ಗೊತ್ತಿಲ್ವಾ?
ಸ್ಟಾಪ್ ಮಾಡಬೇಕಂದ್ರೆ ಇದು. ಹ್ಞೂ
ಟೂ ಒನ್ ಫಸ್ಟೇ ಮೂರು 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 ಓಡುತ್ತದೆ ಈಗ
ಹ್ಞೂ ಅಲ್ಲ, ಒನ್ನಲ್ಲಿ.
ಒತ್ತಬೇಕು ನೋಡು.
ನೋಡು, ಮೊಟ್ಟಿಗೆ ತ್ರೀ ಆಯ್ತದ ಈಗ.
ಹ್ಞೂ
ಎಷ್ಟೊತ್ತು ನಡೀತೀವಿ ಎಲ್ಲ ಕೌಂಟ್ ಆಗುತ್ತೆ ಇದರಲ್ಲಿ.
ಹ್ಞೂ ಇಲ್ಲ, ಸ್ಟೆಪ್ಸ್ ಕೌಂಟ್ ಆಗಲ್ಲ.
ಸ್ಟೆಪ್ಸ್ ಕೌಂಟ್ ಆಗಲ್ವಾ?
ಹಾಂ ಹಾಂ ಅದೇ ಅದೇ ಬೇಕಿತ್ತು ನನಗೆ.
ಏನು ಇದರಲ್ಲಿ ಏನೊಂದು ಮ್ಯೂಸಿಕ್ ಒಂದು ಆ್ಯಡ್ ಆಗುತ್ತೆ ಅಷ್ಟೇ.
ಇಲ್ಲಿ ಮ್ಯೂಸಿಕ್ಕಿಗೆ ಇದು ಕೊಟ್ಟವ್ರೆ,
ಇಲ್ಲೂ ಆಯ್ತಲ್ಲ ಬ್ಲೂಟೂತ್, ಇದು ಪೆನ್ ಡ್ರೈವ್ ಹಾಕ್ಬೋದು.
ಅದಿದು ಪೆನ್ ಡ್ರೈವ್, ಇದು charger, phone charge charge ಆಗುತ್ತೆ ಹಾಕಿದ್ರೆ.
ಏನು ಫೋನ್ ಚಾರ್ಜ್ ಆಗುತ್ತಾ? ಹ್ಞೂ
ಪೆನ್ ಡ್ರೈವು ಆಗ್ಬೋದು ಮೇ ಬಿ, ಅದು ಪೆನ್ ಡ್ರೈವ್ಗೂ ಅದೇನೆ.
ಚೆನ್ನಾಗಿದೆ.
ಇದು ಮ್ಯೂಸಿಕ್. ಖಾಲಿ ಇಟ್ಬಿಟ್ಟು ಆಮೇಲೆ. ಏನು ಸಾತ್ವಿಕ್ ಅದು?
ತಡಿ,
ಸಾತ್ವಿಕ್,
ಅದೇನೋ
ಏನದು ಅಂಕಲ್ ಓಡ್ತಾ ಇರೋದು? ಥ್ರೆಡ್ಮಿಲ್ ವಾಕ್ ಮಾಡೋದು. ನಿಮ್ಮ ಮಮ್ಮಿ ಮಾಡುತ್ತಲ್ಲ ಜಿಮ್ಗೋಗಿ, ಅದು.
ನಾನು ಮಾಡ್ತೀನಿ ನಾನು ಮಾಡ್ತೀನಿ
ಹೆಂಗಿದೆ?
ಚೆನ್ನಾಗಿದೆ.
ತಡಿ ತಡಿ. ಅಮ್ಮ, ಇವನಿಗೆ ಕಡಿಮೆ ಇದು.
ನಾ ಬರೀ ಸ್ಟಾರ್ಟ್ ಹೊತ್ತು ಸಾಕು, ಅದು ಒಂದರಲ್ಲೇ ಇರುತ್ತೆ.
ಏಯ್, ಜಾಸ್ತಿ ಆಗುತ್ತೆ ಬಿದ್ದಿದ್ರು ನಾವು.
ಇಲ್ಲ ಇಲ್ಲ, ಎಲ್ಲಿ ಈ ಕಡೆ ಬಾ ನೀನು, ಮೈನಸ್ ಮಾಡಿಬಿಡ, ಕರೆಕ್ಟ್ ಐತೆ.
ಏ, ಓಡಾಡ್ಬೇಕು ನೀನು ಅದರಲ್ಲಿ.
ಅಷ್ಟೇ ನಡಿಬೇಕು. ಹಾಂ, ಹಂಗೆ ನಡೆಯೋದು.
ಹ್ಮ್ ಬಿಡು, ಪರವಾಗಿಲ್ಲ, ಏನಾಗಲ್ಲ ನಿನಗೆ.
ಪರವಾಗಿಲ್ಲ, ಹಿಡ್ಕೋ, ಬಿದ್ದಂಗಾಗುತ್ತೆ ಅದನ್ನ ಹಿಡ್ಕೋ.
ನಾನು ಒತ್ಲ?
ಹೊತ್ತು.
ಬಿಡು. No shoes.
ಹ್ಞೂ, ಇಲ್ಲಿ ನೋಡಿ ಅಕ್ಕ ತಮ್ಮ ಇಬ್ಬರು ಹೆಂಗೆ ವಾಕ್ ಮಾಡ್ತಾ ಇದ್ದಾರೆ. ವಾಕ್ ಈಗಿರೋ ಸಣ್ಣನೇ ಸಾಕು, ನೀವಿಬ್ರು ನರ್ಪೇತ್ಲೆಗಳ ಥರ ಇದ್ದೀರಾ. ಅದ್ರಲ್ಲಿ ಬೇರೆ ವಾಕ್ ಬೇರೆ ಮಾಡ್ತಾವ್ರೆ ಇನ್ನೂ ಸಣ್ಣ ಆಗಕ್ಕೆ. ಚೆನ್ನಾಗಿದೆಯಾ?
ರಿವರ್ಸ್ ವಾಕ್ ಮಾಡಿ.
ಹ್ಞೂ,
ಹಾಕೊಳಕ್ಕಾಗಲ್ವಾ?
ಹೆಂಗಿದೆ?
ಚೆನ್ನಾಗಿದೆ.
ಯೂಟ್ಯೂಬಲ್ಲಿ ನೋಡಿ ಮಾಡಿದ್ದು.
ಹೆಂಗೆ ಹೇಳ್ಬೇಕು ಹೇಳ, ಚೆನ್ನಾಗಿತ್ತು.
ನಾನು ಹೇಳ್ಕೊಟ್ಟಂಗೆ ನೀನು ಹೇಳಲ್ಲ ಅಂತ ಗೊತ್ತು.
ಹೇಳು, ನೀನು ಹೇಳ್ಕೊಟ್ಟಂಗೆ ಹೇಳು.
ಏನು ಬೇಕಾಗಿಲ್ಲ, ಆನೆಸ್ಟಾಗಿ ಹೇಳು.
ಈಗ ನೋಡಿ,
ನಾನು ಈಗ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಚೆನ್ನಾಗಿದೆಯಾ ಇಲ್ವಾ ಅಂತ
ಒಂದು ಸೆಕೆಂಡ್. ಆಹಾ ಆಹಾ, ಅದ್ಭುತ.
ಕರೆಕ್ಟಾಗಿ ಹೇಳು ಸಂಜು, ಪ್ಲೀಸ್. ನೋಡು ಈಗ
ಜಗತ್ತನ ಎಂಟನೇ ಅದ್ಭುತ.
ನಳಮಹಾರಾಣಿ,
ಇವಳೊಬ್ಳು ಕಳ್ಳಂಗೊಂದು ಪಿಳ್ಳೆ.
ಅಲ್ಲ,
ನಳಮಹಾರಾಣಿ, ನಳಮಹಾರಾಜನ್ ಬಿಟ್ರೆ ನಳಮಹಾರಾಣಿ.
ಕರೆಕ್ಟಾಗಿ ಹೇಳ್ತೀಯ ಇಲ್ಲ? ಈಗ ಆಫ್ ಮಾಡಲಾ ವಿಡಿಯೋನ?
ಚೆನ್ನಾಗೇ ಐತೆ ಕಣಮ್ಮ.
ಈಗ ಆಫ್ ಮಾಡಲಾ?
ಚೆನ್ನಾಗಿ ಚೆನ್ನಾಗೈತೆ.
ಕರೆಕ್ಟಾಗಿ ಹೇಳು, ಪ್ರಾಮಿಸ್.
ಹ್ಮ್
ಇನ್ನೊಂದು ದಿವಸ ಮಾಡಿದ್ರೆ ತಿಂತೀಯಾ?
ನೋಡ್ತೀನಿ.
ನೋಡ್ತೀನಿ, ಮಾಡಬೇಡ ಅನ್ಬೇಕಲ್ಲ ಅವಾಗ.
ಚೆನ್ನಾಗಿದೆ,
ನನಗೇನೋ ಅದು ಸ್ಮೆಲ್ ನೋಡಿದ್ರೆ ಚೆನ್ನಾಗಿದೆ ಅಂತ ಅನ್ನಿಸುತ್ತೆ, ನೋಡಬೇಕು. ಇದು ಚಪಾತಿಗೆಲ್ಲ ಚೆನ್ನಾಗಿರುತ್ತಂತೆ ಅವ್ರು ತೋರಿಸಿದ್ದು.
ನೈಸ್.
ಅನ್ನಕ್ಕೂ ಮುದ್ದೆಗೂ ಚಪಾತಿಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂದರು. ಅದಕ್ಕೆ ಕ್ವಿಕ್ಕಾಗಿ ಬೇಗ ಆಗುತ್ತೆ.
ಮೊಸರು ಹಾಕಿದ್ಯಾ?
ಹ್ಞೂ, ಮೊಸರು ಹಾಕಿದ್ದೀನಿ.
ಸ್ಮೆಲ್ ಹಂಗಿದೆ, ಚೆನ್ನಾಗಿದೆ.
ಸೊ ಹಂಗಾಗಿ ಮಾಡಿದ್ದೀನಿ ಈಗ.
ಹ್ಮ್.
ಗೈಸ್, ಊಟ ಆದಮೇಲೆ ಓಡಾಡಿ ಅಂತ ಹೇಳಿದ್ದೀನಿ. ಹಂಗೆ ಮಲ್ಕೊಬಿಡ್ತಾರೆ, ತಿಂದ ತಕ್ಷಣ ಹಾಸಿಗೆ ಮೇಲೆ ಮಲಗ್ಬಿಡ್ತಾರೆ, ಕೂತ್ಕೊಳೋದು ಇಲ್ಲ. ಅದಕ್ಕೆ ಒಂದು ಐದು ನಿಮಿಷನಾದರೂ ವಾಕ್ ಮಾಡಿ ಅಂದೆ, ಮಾಡ್ತವ್ರೆ. ಆರೋಗ್ಯ ಇಂಪಾರ್ಟೆಂಟ್ ಫಸ್ಟು. ಸೊ ಈಗ ಅವರು ಓಡಾಡಿದ್ಮೇಲೆ ನಾನು ಒಂದು ಐದು ನಿಮಿಷ ನಡೆದು ವಾಕ್ ಮಾಡಿ ಮಲ್ಗೋದು.
ಆ್ಯಕ್ಚುಲಿ ಇದನ್ನು ನಾನು ಅವ್ರಿಗೂ ಅಂತಲೇ ಅವ್ರದ್ದು ಮೈಂಡಲ್ಲಿ ಇಟ್ಕೊಂಡು ತರಿಸಿದ್ದು. ಯಾಕಂದರೆ ಅವರು ಊಟ ಮಾಡಿದ ತಕ್ಷಣ ಮಲಗ್ತಾರೆ ಗೈಸ್, ಒಂದು ಸೆಕೆಂಡ್ ಓಡಾಡಲ್ಲ ಅವರು. ಕೈ ತೊಳೆದಿದ ತಕ್ಷಣ ಹೋಗಿ ಹಾಸಿಗೆ ಮೇಲೆ ಮಲಗ್ತಾರೆ. ಮತ್ತು ಅವರು ತುಂಬ ಕೆಲಸ ಮಾಡಿ ಬರೋದ್ರಿಂದ ಅವರಿಗೆ ಸ್ಟ್ರೈನ್ ಆಗುತ್ತಲ್ವ, ಒಂದು ಐದು ನಿಮಿಷನಾದ್ರು ವಾಕ್ ಮಾಡಲಿ ತಿಂದಮೇಲೆ ಇದ್ದರೆ ನಾನು ಬಲವಂತ ಮಾಡಿ ಮಾಡಿಸ್ಬೋದು ಅಂತಲೇ ತರಿಸಿದ್ದು. ಎಲ್ಲರಿಗೂ ಯೂಸ್ ಆಗುತ್ತೆ ಇದು ಅಂತ ತರಿಸಿದ್ದೀನಿ ಗೈಸ್. ನೋಡಿದ್ರಲ್ಲ ಗೈಸ್, ಇವತ್ತಿನ ದಿನ ಹೇಗಿತ್ತು ಅಂತ. ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. Thank you very much.